ಈ ಮರಕ್ಕೆ ಕಾಪರ್ ಮಳೆ ಹೊಡೆದು ನಾವು 6 ತಿಂಗಳು ಆಗಿದೆ ಇವಾಗ. ಸೊ ನೋಡ್ಬೋದು ನೀವು ಫಸಲು ಯಾವ ಥರ ಕೊಡ್ತಾ ಇದೆ ಅಂತೇಳ್ಬಿಟ್ಟು. ಸೊ ನೋಡಿ, ಹೊಂಬಾಳೆ ಎಲ್ಲ ಎಷ್ಟು ನೀಟಾಗಿ ಬಂದಿದೆ. ಕಾಯಿಗಳು ನೋಡಿ ಎಷ್ಟೊಂದು ಕುತ್ಕೊಂಡಿದೆ. ಸೊ ಎಷ್ಟಿದೆ ನೋಡಿ ಹೊಂಬಾಳೆ. ಸೊ ನೋಡಿ, ರೈತರಿಗೆ ಈ ಥರ ನುಸಿ ರೋಗ ಅಂತಕ್ಕಂಥದ್ದು ಏನಾದರೂ ಇದ್ದರೆ ತೆಂಗಿನ ಗಿಡದಲ್ಲಿ ಈ ಕಾಪರ್ ಮಳೆ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ನೋಡ್ಬೋದು ನೀವು, ಎಲ್ಲ ಕಡೆಗೂ ಹೊಂಬಾಳೆ ಬಂದಿದೆ. ನೋಡಿ ಎಷ್ಟು ಹೊಂಬಾಳೆ ಇದೆ. 1, 2, 3, ಆ ಕಡೆ ಒಂದಿದೆ, 4. ಸೊ ನೋಡಿ, ರೈತರು ಬೇಕಂದರೆ ಈ ಕಾಪರ್ ಮಳೆ ನಮ್ಮ ಹತ್ರನೇ ಸಿಗುತ್ತೆ. ಸೊ ಯಾರಾದರೂ ಬೇಕಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಪೂರ್ವದಿಂದ ಪಶ್ಚಿಮಕ್ಕೊಂದು, ಉತ್ತರದಿಂದ ದಕ್ಷಿಣಕ್ಕೊಂದು, ಆ ಥರ ಒಂದು 2 ಮಳೆಗಳನ್ನ ಹೊಡೆದ್ರೆ ನಿಮಗೆ ಈ ನುಸಿ ರೋಗ ಅಂತಕ್ಕಂಥದ್ದು ಕಂಟ್ರೋಲ್ ಆಗುತ್ತೆ.
ಒಂದು ಹತ್ತರ ಆದ್ರೂ ಬಿಡಂಗಿಲ್ಲ ಬಾಯ್.
ಎಳ್ನೀರು ಕೊಚ್ತಾ ಇದ್ದಾರೆ, ನೋಡೋಣ ಯಾವ ಥರ ಇದೆ ಎಳ್ನೀರು.
ಬೈಕ್ ಹಾಕಿ ಬೈಕ್.
ಅವನಿಗೆ
ಈಗ ಓಪನ್ ಆಗ್ತಾ ಇದೆ.
ನೋಡಿ, ನೋಡ್ಬೋದು ಎಳ್ನೀರು ಯಾವ ಥರ ಇದೆ ನೋಡಿ. ಇದೆಲ್ಲ ಎಳ್ನೀರು. ಇದು ಒಂದು ಬಲ್ತಿರ್ತಕ್ಕಂಥ ಕಾಯಿ, ಇದರಲ್ಲಿ ಯಾವುದೇ ನುಸಿ ರೋಗ ಇಲ್ಲ, ನೋಡ್ಬೋದು ನೀವು.
ನುಸಿಲ್ಲ ಪಸಿಲ್ಲ.
ಸೊ ಆದಷ್ಟು ಈ ಕಾಪರ್ ಮಳೆ ಯೂಸ್ ಮಾಡಿರಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹಾಂ, ಈಗ ಸ್ಟಾರ್ಟ್ ಆಯ್ತು. ತುಂಬ ಸ್ವೀಟ್ ಆಗೈತೆ ಎಳ್ನೀರು.
ಏಯ್, ಒಳ್ಳೆ ಸ್ವೀಟ್.